HSRP number plate ಇಲ್ಲದವರಿಗೆ ಬೆಳ್ಳಂಬೆಳಗ್ಗೆ ಸಿಹಿ ಸುದ್ದಿ ನೀಡಿದ ಸರ್ಕಾರ. ಸರ್ಕಾರದ ಈ ಹೊಸ ನಿರ್ಧಾರ ಏನು ಎಂದು ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇದೀಗ HSRP number plate ಇಲ್ಲದವರಿಗೆ ಬೆಳ್ಳಂಬೆಳಗ್ಗೆ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಅಷ್ಟಕ್ಕೂ ಯಾವುದು ಈ ಸಿಹಿ ಸುದ್ದಿ? ಬನ್ನಿ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡು ಬರೋಣ. ಯಾರೂ ಕೂಡ ಈ ವಿಡಿಯೋವನ್ನು ಅರ್ಧಂಬರ್ಧ ನೋಡಬೇಡಿ, ನೋಡಿದರೆ ಅರ್ಥವಾಗುವುದಿಲ್ಲ. ಸ್ನೇಹಿತರೆ, ನಿಮಗೆಲ್ಲ ತಿಳಿದೇ ಇರಬಹುದು, ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲೇ ಕೇಳಿದರೂ HSRP number plate ಇದರದ್ದೇ ಬಹಳ ಸುದ್ದಿಯಾಗಿದೆ. ನಿಮ್ಮ ಹಳೆಯ ವಾಹನಗಳಿಗೆ HSRP number plate ಅಳವಡಿಸುವುದರ ಜೊತೆಗೆ ಹೊಸ ವಾಹನ ಖರೀದಿ ಮಾಡುವವರಿಗೆ HSRP number plate ಶೋರೂಮ್ನವರೇ ವಾಹನಕ್ಕೆ ಅಳವಡಿಸಿಕೊಡಬೇಕು ಎಂಬ ರಾಜ್ಯ ಸರ್ಕಾರ ಹೊಸ ಆದೇಶ ನೀಡಿದೆ. ನಂಬರ್ ಪ್ಲೇಟ್ ಅಳವಡಿಸಿಕೊಳ್ಳಲು ಸಾಕಷ್ಟು ಸಮಯ ನೀಡಿದೆ. ಆದರೆ ಇನ್ನೂ ಕೂಡ ಯಾರೂ ನಂಬರ್ ಪ್ಲೇಟ್ ಹಾಕಿಸಿಲ್ಲವೋ ಅವರು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಂತರ ಪ್ಲೇಟ್ ಹಾಕಿಸದವರು ಕೂಡ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. HSRP number plate ಅಳವಡಿಸಿಕೊಳ್ಳಲು ಸತತ ಅವಕಾಶ ನೀಡಿದೆ. ಹೌದು, ನಮ್ಮ ರಾಜ್ಯದಲ್ಲಿ ಬೈಕ್, ಕಾರ್, ಸ್ಕೂಟರ್ ಹಾಗೂ ಟ್ರ್ಯಾಕ್ಟರ್ ಇತ್ಯಾದಿ ವಾಣಿಜ್ಯ ಹಾಗೂ ಖಾಸಗಿ ವಾಹನಗಳಿಗೆ, ಅಂದರೆ ಹಳೆಯ ವಾಹನಗಳಿಗೆ 2019ರ ಮೊದಲು ನೋಂದಾಯಿಸಿಕೊಂಡಿರುವಂತಹ ವಾಹನಗಳಿಗೆ ಕಡ್ಡಾಯವಾಗಿ HSRP number plate ಅಳವಡಿಸಬೇಕೆಂದು ರಾಜ್ಯ ಸರ್ಕಾರ ಈ ಹಿಂದೆ ಅನೇಕ ಬಾರಿ ಸೂಚನೆ ನೀಡಿತ್ತು. HSRP number plate ಈ ಮೊದಲು 2019ರ ಏಪ್ರಿಲ್ಗೂ ಮುನ್ನ ಖರೀದಿಸಿರುವ ವಾಹನಗಳಿಗೆ ಕಡ್ಡಾಯವಾಗಿ 17 ನವೆಂಬರ್ 2023ರ ಒಳಗಾಗಿ HSRP number plate ಅಳವಡಿಸಬೇಕು ಎಂದು ರಾಜ್ಯ ಸರ್ಕಾರ ಕೊನೆಯ ದಿನಾಂಕ ನಿಗದಿ ಮಾಡಿದ್ದರು. ಆದರೆ ಕೆಲವು ತಾಂತ್ರಿಕ ದೋಷಗಳಿಂದ ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸುವುದರಲ್ಲಿ ಅವಧಿ ವಿಸ್ತರಿಸಲಾಗಿತ್ತು. ಆದರೆ ಈಗ ಇದರ ಅವಧಿಯನ್ನು ವಿಸ್ತರಿಸಲಾಗಿದೆ. ಏಪ್ರಿಲ್ 17, 2024 ಮತ್ತೆ ಸರ್ಕಾರದವರು ಈ ದಿನಾಂಕವನ್ನು ವಿಸ್ತರಿಸಲಾಗಿದೆ. HSRP number ಪ್ಲೇಟನ್ನು ಎಲ್ಲಿಯವರೆಗೆ ವಿಸ್ತರಣೆ ಮಾಡಲಾಗಿದೆ? HSRP number plate ವಾಹನಗಳಿಗೆ ಸುರಕ್ಷಿತ ದೃಷ್ಟಿಯಿಂದ ತುಂಬ ಅಗತ್ಯವಾಗಿದೆ. ಸರ್ಕಾರ ಫೆಬ್ರವರಿ ಹಾಗೂ ಮಾರ್ಚ್ನಲ್ಲಿ ಸತತ 4 ಬಾರಿ ಕಾಲಾವಧಿಯನ್ನು ವಿಸ್ತರಣೆ ಮಾಡಲು ನಿರ್ಧರಿಸಿದೆ. ಇದರ ಪ್ರಕಾರವಾಗಿ ಹೇಳಬೇಕೆಂದರೆ HSRP number plate ಅಳವಡಿಸಿಕೊಳ್ಳುವ ಕೊನೆಯ ದಿನಾಂಕ ಮೇ 31, 2024 ಆಗಿದೆ. ಇದರೊಳಗಾಗಿ ನಂಬರ್ ಪ್ಲೇಟ್ ಅಳವಡಿಸಿಕೊಳ್ಳಬೇಕು. ಒಂದು ವೇಳೆ ಅಳವಡಿಸಿಕೊಳ್ಳದಿದ್ದರೆ ಏನಾಗುತ್ತದೆ? ಹೆಚ್ಚೇನೂ ಆಗುವುದಿಲ್ಲ. ಮೊದಲೇ ಹೇಳಬೇಕೆಂದರೆ ನಿಮ್ಮ ಲೈಸೆನ್ಸನ್ನು ರದ್ದು ಮಾಡಬಹುದು. ಎರಡನೇದಾಗಿ ಹೇಳಬೇಕೆಂದರೆ ದಂಡ ಕೂಡ ಹಾಕುತ್ತಾರೆ. ನಿಮಗಂತಲೇ ರಾಜ್ಯ ಸರ್ಕಾರದವರು 31 ಮೇ 2024ರ ಒಳಗಾಗಿ ಎಲ್ಲರೂ HSRP number plate ಹಾಕಿಸಿ ಎಂದು ಬಾಯಿ ಬಡ್ಕೋತಿದ್ದಾರೆ. ತಪ್ಪದೇ ನೀವು ಇಷ್ಟರೊಳಗೆ ನಂಬರ್ ಪ್ಲೇಟ್ ಹಾಕಿ ಸುಮ್ಮನೆ ಏಕೆ ರಿಸ್ಕ್ ತೆಗೆದುಕೊಳ್ಳುತ್ತೀರಿ? ಪ್ರತಿದಿನ ಎಲ್ಲರಿಗಿಂತ ಮುಂಚಿತವಾಗಿ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಹಾಗೂ ಸರ್ಕಾರಿ ಉದ್ಯೋಗದ ಬಗ್ಗೆ ಪ್ರತಿದಿನ ಅಪ್ಡೇಟ್ ಬೇಕಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ.